ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಬಗ್ಗೆ ಒಂದು BIG BREAKING NEWS ಬಂದಿದೆ. ಆ ನ್ಯೂಸ್ ಏನು, ಕಂಪನಿಗೆ ಈ ನ್ಯೂಸ್ ಇಂದ ಲಾಭ ಆಗುತ್ತಾ, ಹಾಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಆ ಕಂಪನಿ ಹೇಗಿದೆ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಕಂಪನಿ ಬಗ್ಗೆ ನಾನು ಈ ಹಿಂದೆ ಕೂಡ ಹಲವಾರು ಸಲ ಕವರ್ ಮಾಡಿದ್ದೇನೆ. Especially small cap high growth series ಅಲ್ಲಿ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೆ. ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ ಇಲ್ಲಿವರೆಗೂ. ಇವತ್ತು ಬಂದಿರುವಂತ ನ್ಯೂಸ್ ಅಂತೂ ಇನ್ನೂ ಒಳ್ಳೆ ನ್ಯೂಸ್. ನೋಡೋಣ ಅದೇನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ H G infra engineering limited. ಇವತ್ತು ನೋಡ್ಬೋದು ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು, ಈ ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಈ ರೀತಿ ಸ್ಪೈಕ್ ಕೂಡ ಕಂಡು ಬಂತು. ಸೊ ಹೈಯರ್ ಸೈಡ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ಜೊತೆಗೆ ನೋಡಬಹುದು ಏಳು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾನು ಫಸ್ಟ್ ಟೈಮ್ ಕವರ್ ಮಾಡಿದಾಗ ಅರೌಂಡ್ ಮೂರುವರೆ ಸಾವಿರ ಕೋಟಿ ರೇಂಜ್ ಅಲ್ಲಿ ಇತ್ತು ಕಂಪನಿಯ ಮಾರ್ಕೆಟ್ ಕ್ಯಾಪ್. ಸೊ ಈಗ ಏಳುವರೆ ಸಾವಿರ ಕೋಟಿ ರೇಂಜ್ಗೆ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಮೊದಲು ನ್ಯೂಸ್ ನ ತಿಳ್ಕೊಳ್ಳೋಣ, ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಕಂಪನಿ ನೋಡಬಹುದು ಇವತ್ತು ಒಂದು ಇಂಟಿಮೇಷನ್ ಅಥವಾ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಡೇಟ್ ಕೂಡ ನೋಡಬಹುದು ಇಲ್ಲಿ. ಸೊ ಇದನ್ನು ಓಪನ್ ಮಾಡ್ತೀನಿ. ಸೊ ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, intimation for incorporation of companies. So we wish to inform you that H G Solar Projects Private Limited, a wholly owned subsidiary of H G Infra Engineering Limited, has incorporated the following wholly owned subsidiaries. H G Infra Engineering ನ wholly owned subsidiary ಆಗಿರುವಂತ H G Solar Project ಈ ಮೂರು ಕಂಪನಿಗಳನ್ನ ಫಾರ್ಮ್ ಮಾಡಿದೆ as a wholly owned subsidiaries ಆಗಿ. H G Jodhpur Solar Energy Private Limited, H G Solar Project Developer Private Limited, H G Green Hydrogen Power Project Limited, sorry Private Limited. Solar energy ಹಾಗೆ ಗ್ರೀನ್ ಹೈಡ್ರೋಜನ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ಗೆ ಕಂಪನಿ ಇಳಿತಾ ಇದೆ. ಇದ್ರ ಬಗ್ಗೆ ಸ್ವತಃ ಕಂಪನಿನ ಎಕ್ಸ್ಚೇಂಜಸ್ಗೆ ತನ್ನ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದೆ ಇವತ್ತು. ಸೊ ಈ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕೂಡ ಕಂಡು ಬಂದಿದೆ, ನೋಡಬಹುದು. ನಾವು ಈ ಕಂಪನಿ ಪರ್ಫಾರ್ಮೆನ್ಸ್ ಬಗ್ಗೆ ಒಂದಷ್ಟು ವಿಚಾರ ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ last six months performance twenty seven percent ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು ತರ್ಟಿ ಟೂ ಪರ್ಸೆಂಟ್ ಇದೆ. ಎಸ್ಪೆಷಲಿ ಫ್ಲಾಟ್ ಇತ್ತು ಪರ್ಫಾರ್ಮೆನ್ಸ್ ಅಪ್ ಟು ಇಲ್ಲಿವರೆಗೂ ಕೂಡ. ಲಾಸ್ಟ್ ಮಾರ್ಚ್ ಇಂದ ಸ್ವಲ್ಪ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಏಪ್ರಿಲ್ ಅಲ್ಲಿ ರ್ಯಾಲಿ ಕಂಡು ಬಂದಿರುವಂತದ್ದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ three twenty nine percent returns ಅನ್ನ ಕೊಟ್ಟಿದೆ. ಸೊ ನಾನು around twenty two November December time ಅಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿ ಅರೌಂಡ್ ಸಿಕ್ಸ್ ಹಂಡ್ರೆಡ್ ರೇಂಜ್ ಅಲ್ಲಿ ಈ ಸ್ಟಾಕ್ ಟ್ರೇಡ್ ಆಗ್ತಾ ಇತ್ತು. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಅಲ್ಲಿಂದ ತುಂಬಾ ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲದೆ ಇರ್ಬೋದು, ಆಲ್ಮೋಸ್ಟ್ ಡಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ, ಸೊ ಮ್ಯಾಕ್ಸಿಮಮ್ ನೋಡಬಹುದು ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಈ ಕಂಪನಿ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಬಹುದು. ನೋಡಬಹುದು ಎಕ್ಸ್ಪ್ರೆಸ್ ವೇಸ್ ಏನಿದೆ ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. So Ganga express way U P, Raipur Visakhapatnam, ಹಾಗೆ ರಾಯ್ಪುರ್ ವಿಶಾಖಪಟ್ನಂ, ಹಾಗೆ ಕಂಪನಿ ಕಂಪ್ಲೀಟ್ ಮಾಡಿರುವಂತಹ ಕೆಲವು ಪ್ರಾಜೆಕ್ಟ್ ಗಳ ಡೀಟೇಲ್ಸ್ ಕೂಡ ಇಲ್ಲಿದೆ. ನ್ಯೂ ಪ್ರಾಜೆಕ್ಟ್ಸ್ ನೋಡಬಹುದು. ಇತ್ತೀಚೆಗೆ ಸಿಕ್ಕಿರುವಂತಹ ಪ್ರಾಜೆಕ್ಟ್ಸ್ ಮೂರಿದೆ. ಹನ್ನೆರಡು ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇದೆ. ನಲವತ್ತೈದು ಕಂಪ್ಲೀಟ್ ಮಾಡಿದೆ. ಹಾಗೆ ಫ್ಲೀಟ್ ಸೈಜ್ ಎರಡ್ ಸಾವಿರದ ಐನೂರು ಪ್ಲಸ್ ಇದೆ. ಸೊ ಈಗ ಹೊಸ ಬಿಸ್ನೆಸ್ಗೂ ಕೂಡ ಈಗ ಕಂಪನಿ ಕೈ ಹಾಕಿದೆ, ಸೋಲಾರ್ ಹಾಗೂ ಗ್ರೀನ್ ಹೈಡ್ರೋಜನ್ಗೆ. ಸೊ ಎರಡು ಕೂಡ ಫ್ಯೂಚರ್ ಇರುವಂತ businesses, future oriented businesses. So ಇದು ಕಂಪನಿಯ ದಿಕ್ಕನ್ನ ಬದಲಾಯಿಸಿದ್ರು ಬದಲಾಯಿಸಬಹುದು. ಸೊ ನೆಕ್ಸ್ಟ್ ಕಂಪನಿ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನಾವು ರಿಸರ್ವ್ಸ್ ನೋಡಬಹುದು. ಸಾವಿರದ ಏಳ್ನೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು. ಐನೂರ ತೊಂಬತ್ನಾಲ್ಕು, ಏಳ್ನೂರ ಐವತ್ತಾರು, ಒಂಬೈನೂರ ಅರವತ್ತೇಳು, ನಂತರ ಸಾವಿರದ ಮುನ್ನೂರು, ಈಗ ಸಾವಿರದ ಏಳ್ನೂರು. ಒಳ್ಳೆ ಪ್ರಮಾಣದಲ್ಲಿ ರಿಸರ್ವ್ಸ್ ಕೂಡ ಬೆಳೀತಾ ಇದೆ. ಅಂದ್ರೆ ಇದನ್ನ ನೋಡಿದ್ರೆ ಕಂಪನಿ ಪ್ರಾಫಿಟಬಲ್ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ರಿಸರ್ವ್ಸ್ ಗ್ರೋ ಆಗೋದು ಕಂಪನಿ ಪ್ರಾಫಿಟಬಲ್ ಇದ್ರೆ, ಲಾಸ್ ಅಲ್ಲಿ ಇದ್ರೆ ಆಗೋದಿಲ್ಲ. ಸೊ ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಇನ್ನೂರ ಮೂವತ್ತಾರು ಕೋಟಿ ಸಾಲ ಇದೆ. ಒಂದು ಕನ್ಸ್ಟ್ರಕ್ಷನ್ ಅಥವಾ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ, ಇವರಿಗೆ ಲಾಂಗ್ ಟರ್ಮ್ ಅಲ್ಲಿ ಅಥವಾ ಲೋನ್ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯೂಶುವಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಬಾರೋಯಿಂಗ್ಸ್ ಇದ್ದೇ ಇರುತ್ತೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಇನ್ನೂರ ಅರವತ್ತೇಳು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ನೂರ ಎಪ್ಪತ್ತೊಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗಿರೋದ್ರಿಂದ ಸಾಲ ಇದ್ದೇ ಇರುತ್ತೆ. ನಾವು ಅದನ್ನ ಇಲ್ಲ ಅಂತ ಹೇಳಿಕ್ ಆಗೋದಿಲ್ಲ. ಇನ್ ಕೇಸ್ ಸಾಲ ಇಲ್ಲ ಅಂದ್ರೆ ಅದಿನ್ನೂ ಒಳ್ಳೆ ಸೈನ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. So overall balance sheet okay ಅಂತಾನೆ ಹೇಳ್ಬೋದು. ಏಳುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ನಾವು ಇದಕ್ಕಿಂತ ದೊಡ್ಡ ನಂಬರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾರರಿಂದ ಡೇಟಾ ಇದೆ. ಏಳ್ನೂರ ನಲವತ್ತು, ಸಾವಿರದ ಐವತ್ತಾರು, ಸಾವಿರದ ಮುನ್ನೂರ ತೊಂಬತ್ಮೂರು, ಎರಡ್ ಸಾವಿರ, ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಆರುನೂರು, ಮೂರ್ ಸಾವಿರದ ಏಳ್ನೂರು, ನಾಲ್ಕು ಸಾವಿರದ ಆರುನೂರು, ಈಗ ಐದ್ ಸಾವಿರದ ಇನ್ನೂರು. ನೋಡ್ಬೋದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಪ್ರತಿ ವರ್ಷ ತನ್ನ ಸೇಲ್ಸ್ ಅನ್ನ, ಅಂದ್ರೆ ರೆವಿನ್ಯೂ ಜಾಸ್ತಿ ಮಾಡ್ಕೊಳ್ತಾನೆ ಇದೆ. ಅದನ್ನ ನೀವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ಅಷ್ಟೇ. ಸೊ ಇಲ್ಲೂ ಕೂಡ ಡೀಸೆಂಟ್ ನಂಬರ್ ಇದೆ, ಜೊತೆಗೆ ಗ್ರೋಯಿಂಗ್ ಮಾಡಲ್ ಇದೆ. ಎಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಲಾಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಅಲ್ಲಿ, ಏಟ್ ಇಯರ್ಸ್ ಏಟ್ ಇಯರ್ಸ್ ಅಲ್ಲಿ ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, ಮೂವತ್ತು ಕೋಟಿ, ಐವತ್ಮೂರು, ಎಂಬತ್ನಾಲ್ಕು, ನೂರ ಇಪ್ಪತ್ತೇಳು, ನೂರ ಅರವತ್ತೇಳು, ಇನ್ನೂರ ಮೂವತ್ತೇಳು, ಮುನ್ನೂರ ಎಂಬತ್ತು, ನಾನೂರ ತೊಂಬತ್ಮೂರು, ಈಗ ಐನೂರ ಹತ್ತೊಂಬತ್ತು. ಇಲ್ಲೂ ಕೂಡ ಅಷ್ಟೇ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ಸೊ ಈ ರೀತಿಯ consistent performance small cap segment ಗಳಲ್ಲಿ ಸಿಗೋದು ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಬಟ್ ಇಲ್ಲಿ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ರಿಟರ್ನ್ ಆನ್ ಈಕ್ವಿಟಿಗೆ ಬಂದ್ರೆ ಲಾಸ್ಟ್ ಇಯರ್ ಟ್ವೆಂಟಿ ನೈನ್ ಇದೆ, ತ್ರೀ ಇಯರ್ಸ್ ಅಲ್ಲೂ ಕೂಡ ಟ್ವೆಂಟಿ ನೈನ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಟ್ವೆಂಟಿ ಸೆವೆನ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್. ನಂತರ ಸಿ ಎ ಜಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಯಾಕಂದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಒಳ್ಳೆ ರಿಟರ್ನ್ ಸಿಕ್ಕಿದೆ. ಹಾಗಾಗಿ ಈ ನಂಬರ್ಸ್ ಕೂಡ ಅದೇ ರೀತಿ ಪಾಸಿಟಿವ್ ಇರುತ್ತೆ. ಪ್ರಾಫಿಟ್ ಗ್ರೋತ್ ನೋಡಬಹುದು, ಹತ್ತೊಂಬತ್ತು, ನಲವತ್ಮೂರು, ನಲವತ್ತೆರಡು ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಎಷ್ಟು ದೊಡ್ಡ ನಂಬರ್ಸ್ ಅಂತ, ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಮೇಲ್ಗಡೆನೆ ಇದೆ ಅಪ್ ಟು ಫೈವ್ ಇಯರ್ಸ್ ವರೆಗೂ ಕೂಡ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಸೇಲ್ಸ್ ಗ್ರೋತ್ ಅಲ್ಲಿ ಈ ರೀತಿ ಡೆವಲಪ್ಮೆಂಟ್ಸ್ ಇದೆ ಅಂತ ಅಂದ್ರೆ ಆಬ್ವಿಯಸ್ಲಿ ಪ್ರಾಫಿಟ್ ಗ್ರೋತ್ ಕೂಡ ಒಳ್ಳೆ ಪ್ರಮಾಣದಲ್ಲಿರುತ್ತೆ. ಸ್ಟಾಕ್ ಅಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು.
ಓವರ್ ಆಲ್ ನಂಬರ್ ವೈಸ್ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು ಕಂಪನಿ. ಸೊ ಇಲ್ಲೆಲ್ಲ ಅಂತೂ ಪಾಸಿಟಿವ್ ನಂಬರ್ಸ್ ಇದೆ. ಸೇಲ್ಸ್ ಗ್ರೋತ್ ಆಗ್ಬೋದು, ಪ್ರಾಫಿಟ್ ಗ್ರೋತ್ ಆಗ್ಬೋದು, C A G R, R O E ಎಲ್ಲಾನು ಕೂಡ ಪಾಸಿಟಿವ್ ನಂಬರ್ಸ್ ಇದೆ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲೂ ಕೂಡ ರೆವೆನ್ಯೂ ಚೆನ್ನಾಗಿದೆ, ಚೆನ್ನಾಗಿ ಬೆಳೀತಾ ಇದೆ. ನೆಟ್ ಪ್ರಾಫಿಟ್ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಸೊ ಇಲ್ಲೂ ಕೂಡ ನೋಡ್ಬೋದು, ಬಿಗ್ ಪಾಸಿಟಿವ್ ನ್ಯೂಸ್ ಅನ್ನ. ಎಪ್ಪತ್ನಾಲ್ಕೂವರೆ ಪರ್ಸೆಂಟ್, ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ಹತ್ರ ಹೋಲ್ಡಿಂಗ್ ಅನ್ನ ಪ್ರಮೋಟರ್ಸ್ ಇಟ್ಟಿದ್ದಾರೆ. F I S one point six percent holding ಇಟ್ಟಿದ್ದಾರೆ. ಅದು ಇತ್ತೀಚೆಗೆ ಸ್ವಲ್ಪ ಪ್ರಮಾಣದಲ್ಲಿ ಬೈ ಮಾಡಿದ್ದಾರೆ. ನಂತರ D I S twelve point four nine percent ಇದ್ದಾರೆ. Public eleven point three percent ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿಯಲ್ಲಿ F I S, D I S ಕೂಡ ಫೋರ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ ಇಬ್ಬರು ಸೇರಿದ್ರೆ. So decent share holding pattern ಇದು ಕೂಡ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಾವು ಹಿಂದಿನ ವಿಡಿಯೋ ಒಂದ್ಸಲ ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು. ಹಳೆ ವಿಡಿಯೋ ನಾನು ಓಪನ್ ಮಾಡಿದ್ದೀನಿ. ಐನೂರ ತೊಂಬತ್ಮೂರು ರೂಪಾಯಲ್ಲಿ ಟ್ರೇಡ್ ಆಗ್ತಾ ಇತ್ತು ಸ್ಟಾಕು. ಇಪ್ಪತ್ನಾಲ್ಕು ನವೆಂಬರ್ ಇದೆ ಡೇಟ್. ಸೊ ಇಲ್ಲಿ ನೋಡ್ಬೋದು, ಇಪ್ಪತ್ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು. ಆಗಿನ ಮಾರ್ಕೆಟ್ ಕ್ಯಾಪ್ ಕೂಡ ನೋಡಬಹುದು, ಮೂರ್ ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇದ್ದಂತಹ ಸ್ಟಾಕ್ ಆಗ. ಹಾಗೆ ನಾನು ಆಗ ವಿಡಿಯೋ ಮಾಡಿದಾಗಲೂ ಕೂಡ ಹೇಳಿದೆ, ರಿಸ್ಕಿ ಸ್ಟಾಕ್. ಯಾಕಂದ್ರೆ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಆಗಿರೋದ್ರಿಂದ ಮೂರ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಅಲ್ಲಿ ನಾವು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ಹೇಳ್ಬೋದು, ಐನೂರ ತೊಂಬತ್ಮೂರು ರೂಪಾಯಲ್ಲಿ ಇದ್ದಂತಹ ಸ್ಟಾಕ್ ಸಾವಿರದ ನೂರ ಐವತ್ತೊಂದಕ್ಕೆ ಬಂದಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಆಗ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅಯ್ಯೋ, ನಾನು ಇನ್ನೂ ಜಾಸ್ತಿ ಇನ್ವೆಸ್ಟ್ ಮಾಡಬೇಕಿತ್ತು ಅಂತ ಅಂದ್ಕೊಳ್ಳೋದು ಸಹಜ. ಆದ್ರೆ ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡುವಾಗ ಖಂಡಿತ ಯಾವ ಕಂಪನಿಯನ್ನು ನಾವು ಹೀಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕಂಪನಿಯ ಪರ್ಫಾರ್ಮೆನ್ಸ್ ಅಂದ್ರೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಕನ್ಸಿಸ್ಟೆಂಟ್ ಇದೆ ಅಂತಂದ್ರೆ ಖಂಡಿತ ಅಂತಹ ಕಂಪನಿಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಅದು ಲಾಂಗ್ ಟರ್ಮ್ ಅಲ್ಲಿ. ಯಾಕಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಡಿಯೋ ಮಾಡಿದ್ವಿ, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರೆಕ್ಷನ್ ಕೂಡ ಬಂದಿದೆ. ಇಲ್ಲೂ ಕೂಡ ನಾವು ಫೈವ್ ಇಯರ್ಸ್ ಚಾರ್ಟ್ ಅನ್ನ ನೋಡಿದ್ರೆ ಇನ್ನೂ ಕ್ಲಿಯರ್ ಆಗಿ ಕಾಣ್ಬೋದು ಅಂದ್ಕೊಳ್ತೀನಿ. ಒನ್ ಇಯರ್ದು ಓಪನ್ ಮಾಡೋಣ. ಹಾ, ನೋಡ್ಬೋದು ನೀವು ಇಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ. ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಹತ್ರ ಕರೆಕ್ಷನ್ ಕೂಡ ಆಗಿದೆ ಸ್ಟಾಕ್. ನಂತರ ರಿಕವರಿ ಕೂಡ ಆಗಿದೆ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಬಂದಿರುವಂತಹ ರ್ಯಾಲಿ ಇದು ಇಪ್ಪತ್ತಾರು ಪರ್ಸೆಂಟ್. ಈ ರೀತಿಯ ಫೇಸಸ್ ಕೂಡ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾವತ್ತು ಮಾರ್ಕೆಟ್ ಒನ್ ಸೈಡೆಡ್ ಆಗಿರೋದಿಲ್ಲ, ಎರಡು ಸೈಡ್ ಇರುತ್ತೆ, ಬೀಳ್ಬೋದು, ಏಳ್ಬೋದು. ಬಟ್ ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಕಂಪನಿಯಲ್ಲಿ ಪಾಸಿಟಿವ್ಸ್ ಇದೆ. ಜೊತೆಗೆ ಈಗ ಹೊಸ ಬಿಸ್ನೆಸ್ಗೂ ಕೂಡ ಎಂಟರ್ ಆಗ್ತಾ ಇದೆ. ಎಸ್ಪೆಷಲಿ ಸೋಲಾರ್ ಎನರ್ಜಿ ಯಾವ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತಿದೆ ಅಂತ ನಿಮಗೆ ಗೊತ್ತಿದೆ, ಸುದ್ದಿ ಮಾಡ್ತಿದೆ ಅಂತ ಗೊತ್ತಿದೆ, ಆ ಬಿಸ್ನೆಸಸ್ ಎಷ್ಟು ಪ್ರಮಾಣದಲ್ಲಿ ಬೆಳೀತಿದೆ ಅಂತ ಗೊತ್ತಿದೆ. ಜೊತೆಗೆ ಗ್ರೀನ್ ಹೈಡ್ರೋಜನ್ ಕೂಡ ಮುಂದಿನ ದಿನಗಳಲ್ಲಿ ಕೀ ರೋಲ್ ಅನ್ನ ಪ್ಲೇ ಮಾಡುತ್ತೆ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ. ಹಾಗಾಗಿ ಎರಡು ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸಸ್ ಕಡೆ ಕಂಪನಿ ಗಮನ ಹರಿಸ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ hg infra engineering ಅನ್ನ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್ ಈಗಲೂ ಕೂಡ, ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಕರೆಕ್ಷನ್ ಗಳು ಕೂಡ ಇರುತ್ತೆ. ಅದೆಲ್ಲಾನು ನೋಡಿ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ.
ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋದಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮುಂದುವರಿಸ್ಕೊಂಡೋದ್ರೆ ನಾವು ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ಅದನ್ನ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಹಾಗೆ ಕ್ಯೂ ಫೋರ್ ರಿಸಲ್ಟ್ ಇನ್ನು ಅನೌನ್ಸ್ ಆಗಿಲ್ಲ. ಕ್ಯೂ ಫೋರ್ ರಿಸಲ್ಟ್ ಅನ್ನು ನೋಡಿ ಕೂಡ ನೀವು ಡಿಸೈಡ್ ಮಾಡಬಹುದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬಹುದಾ ಬೇಡವಾ ಅಂತ. ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ. ಸಣ್ಣ ಕಂಪನಿ ಆಗಿರೋದ್ರಿಂದ ಅತಿ ಹೆಚ್ಚು ಕ್ಯಾಪಿಟಲ್ ಅಲಾಟ್ಮೆಂಟ್ ಅನ್ನ ಈ ಸ್ಟಾಕ್ ಅಲ್ಲಿ ಮಾಡೋದು ಅಷ್ಟು ಸರಿ ಆಗೋದಿಲ್ಲ. ಪೋರ್ಟ್ಫೋಲಿಯೋ ರೂಲ್ಸ್ ಫಾಲೋ ಮಾಡೋದು ಬೆಟರ್. ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋದ ಟೆನ್ ಪರ್ಸೆಂಟ್ ಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅದಕ್ಕಿಂತ ಒಳಗಡೆ ಇದ್ರೆ ಒಳ್ಳೇದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.